ನಮಃ. ಓಂ ಯಥಾ ಯಥಾ ಉದ್ವಾಸಯಾಮಿ. ಓಂ ಮಹಾಗಣಪತ್ಯಂತ್ರ ಶ್ರೀ ವಿಶ್ವಂಭರ ಪ್ರಾರ್ಥನಾ ಸಮರ್ಪಯಾಮಿ.
ಮಾರ್ಗದರ್ಶಕರಾದಂಥ ವಿದ್ವಾನ್ ಕೈರಬೆಟ್ಟು ವಿಶ್ವನಾಥ್ ನಮ್ಮನ್ನ ಕೊಂಡೊಯ್ಯುವಂತ ಜ್ಯೋತಿ, ನಾವೆಲ್ಲರೂ ಅದರ ಅಡಿಭಾಗದಲ್ಲಿ ನಿಂತು ಅದನ್ನು ಗೌರವಿಸುವಂತ.
ತುಂಬ ವ್ಯವಹಾರಗಳು ನಡೀತದೆ, ತುಂಬ ಇದು ಬಿಸ್ನೆಸ್ ನಡೀತದೆ. ಎಲ್ಲರೂ ಸಹ ದುಡ್ಡು ಹಾಕಿ ದುಡ್ಡು ತೆಗಿಬೇಕು. ಯಾಕಂದ್ರೆ ಈಗಿನ ಪರಿಸ್ಥಿತಿ ಆಗಿದೆ. ಬಟ್ ಈಗ ಹಾಗಿಲ್ಲ. ನೀವು ಎಷ್ಟು ಹಣ ವೆಚ್ಚ ಮಾಡ್ತೀರಾ ಅದಕ್ಕೂ ಅಷ್ಟಕ್ಕೆ ಹಣ ಬರ್ತದೆ. ಬಿಟ್ಟರೆ ನೀವು ನಾವು ನೋಡಿದೆ ಹೋಟೆಲ್. ಯಾಕಂದರೆ ನಾನು ಮುಂಚೆ ಹೋಟೆಲ್ ಅಂದರೆ ಹಣ ಅಂತೇಳಿ ಎಣಿಸ್ಕೊಂಡಿದ್ದೆ. ಒಂದು ರೀಸೆಂಟ್ ಒಂದೊಂದು ವರ್ಷದಿಂದ ನಾನು ಸಹ ಒಂದು ಹೋಟೆಲ್ ಓಪನ್ ಮಾಡಿದ್ದೆ. ಹೋಟೆಲ್ ಓಪನ್ ಮಾಡಿದ ಮೇಲೆ ಗೊತ್ತಾಯಿತು ಹೋಟೆಲ್ ಕಷ್ಟ ಎಷ್ಟಿದೆ ಅಂತೇಳಿ. ಹಾಗಾಗಿ ಇವರು ಏನೋ ಕಷ್ಟಪಡ್ತಾ ಇದ್ದಾರೆ ಅಥವಾ ಏನೋ ಇದಕ್ಕೆ ಅವರು ಹಣವನ್ನು ಬಂಡವಾಳ ಹಾಕಿದ್ದಾರೆ. ಆ ದೇವರು ಹಾಗೆ ಎಲ್ಲರ ಒಂದು ಕೃಪೆಯಿಂದ ಅವರಿಗೆ ಮತ್ತಷ್ಟು ಇದರಿಂದ ಲಾಭ ಬರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಸಹ ತುಂಬ ಕಡೆ ಅವರು ಅವರ ಈ ದ್ವಾರಕಾ ಅನ್ನುವಂಥದ್ದು ಬೇರೆ ಕಡೆ ಸಹ, ಈ ಕುಂದಾಪುರ ತಾಲೂಕಲ್ಲಿ ಬೇರೆ ಕಡೆ ಸಹ ಅವರು ಮಾಡಲಿ ಅವರ ಹೋಟೆಲ್ ಉದ್ಯಮ, ಅದರಲ್ಲೂ ಸಹ ಅವರು ಒಂದು ಯಶಸ್ಸು ಸಿಗಲಿ ಅಂತೇಳಿ ನಾನು ಆಶಯಿಸ್ತೇನೆ. ಹಾಗೆ ಈ ನಮ್ಮ ತ್ರಾಸಿ ಭಾಗದಲ್ಲಿ ಮಾಡುವುದು ನಮಗೂ ತುಂಬ ಖುಷಿ ವಿಚಾರ. ಯಾಕಂದರೆ ತ್ರಾಸಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಈ ಹೋಟೆಲ್ ಉದ್ಯಮ ಇರ್ಬೋದು, ಸೊಸೈಟಿ ಇರ್ಬೋದು, ದಿನದಿಂದ ದಿನಕ್ಕೆ ಒಂದು ತುಂಬ ಉದ್ಯಮ ತ್ರಾಸಿಯಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಉದ್ಯಮದಾರರೆಲ್ಲ. ಅದರಿಂದ ಸಹ ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ತ್ರಾಸಿ ಸ್ವಲ್ಪ ಬಿಸ್ನೆಸ್ ಫ್ರೆಂಡ್ಲಿ, ಸ್ವಲ್ಪ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಇರ್ಬೋದು, ಬೀಚ್ ಇರ್ಬೋದು, ಅಥವಾ ಸ್ವಲ್ಪ ಬೋಟು ಈಗ ಗಂಗೊಳ್ಳಿ ಬಂದರಿಗೆ ಸಹ ಹತ್ತಿರ ಇರೋದ್ರಿಂದ ಎಲ್ಲದಕ್ಕೂ ಸ್ವಲ್ಪ ಸೆಂಟರ್ ಆಗಿರೋದ್ರಿಂದ ತ್ರಾಸಿ ಒಂದು ಒಳ್ಳೆ ಬಿಸ್ನೆಸ್ ಸೆಂಟರ್ ಆಗ್ತದೆ. ಹಾಗಾಗಿ ಇವರಿಗೂ ಸಹ ಈ ಒಂದು ಇನ್ವೆಸ್ಟ್ಮೆಂಟಿಗೆ ಏನೂ ಸಹ ಕೊರತೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಇವ್ರದ್ದು ಹೋಟೆಲ್ ತುಂಬ ಚೆನ್ನಾಗಿ ನಡೀತದೆ ಅಂತೇಳಿ ನನಗೂ ಸಹ ಒಂದು ಸಣ್ಣ ಭರವಸೆ ಸಹ ಇದೆ.
ಇವತ್ತು ಈ ಧನುಷ್ ಟವರ್ನಲ್ಲಿ ಈ ದ್ವಾರಕಾ ಹವಾನಿಯಂತ್ರಿತ ಹೋಟೆಲನ್ನು ಮುಂಬಯಿಯ ಪ್ರಸಿದ್ಧವಾದ ಡೈಟಿಕೋ ಎಂಬ ಆಹಾರ ಸಂಸ್ಥೆ ಇವರು ಎಲ್ಲ ಪಾಲುದಾರರು ಸೇರಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಸಿಂಹಮಾಸದ ಒಂದು ವಿಶೇಷವಾದ ಉತ್ತಮವಾದ ದಿವಸದಂದು ಅನೇಕ ವಿಧವಾದ ಧಾರ್ಮಿಕ ಕ್ರಿಯೆ ಪ್ರಕ್ರಿಯೆಗಳೊಂದಿಗೆ ಪರಮ ಮಂಗಲ ಸ್ವರೂಪಿಯಾದ ಭಗವಂತನ ಸತ್ಯನಾರಾಯಣ ದೇವರ ಪೂಜೆಯೊಂದಿಗೆ ಈ ಕಾರ್ಯಕ್ರಮವನ್ನು, ಈ ಒಂದು ಹೋಟೆಲನ್ನು ಹೊರತು ಪ್ರಾರಂಭ ಮಾಡಿದ್ದಾರೆ.
ಈ ಹೋಟೆಲಿಗೆ ಬರುವ ಎಲ್ಲ ಗ್ರಾಹಕರಿಗೆ ಇವರ ಸೇವೆಯು ಅತ್ಯುತ್ತಮವಾದ ಸೇವೆಯಾಗಲಿ. ಅವರಿಗೆ ಭಗವಂತನ ಆಶೀರ್ವಾದದಿಂದ ಎಲ್ಲ ಗ್ರಾಹಕರಿಗೆ ಅವರಿಗೆ ಬೇಕಾಗಿರತಕ್ಕಂತಹ ತೃಪ್ತಿಯನ್ನು ನೀಡುವ ಸಾಮರ್ಥ್ಯವನ್ನು ಭಗವಂತ ಕರುಣಿಸಲಿ. ಈ ವ್ಯವಹಾರ ಕೇಂದ್ರವು ದ್ವಾರಕಾ ಮತ್ತು ಡೆಲ್ಟಾ ಇತ್ಯಾದಿ ಏನೊಂದು ಬೇರೆ ಬೇರೆ ರೀತಿಯ ಒಂದು ಲಾಡ್ಜಿಂಗ್, ಬೋರ್ಡಿಂಗ್ ಇತ್ಯಾದಿಗಳೆಲ್ಲ ಇದೆ. ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ಈ ತ್ರಾಸಿ ಮರವಂತೆ ಕುಂದಾಪುರದ ಪರಿಸರದಲ್ಲಿ ಮತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಎಲ್ಲ ಪ್ರವಾಸಿಗರಿಗೆ ಅತ್ಯುತ್ತಮವಾದ ಒಂದು ಪ್ರವಾಸಿ ಕೇಂದ್ರವಾಗಲಿ. ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡುವಲ್ಲಿ ಇವರು ಸಮರ್ಥರಾಗಿ ಬೆಳೆಯಲಿ. ಈ ಸಂಸ್ಥೆಯು ದ್ವಾರಕಾ ಅಥವಾ ಡೆಲ್ಟಾ ಏನೊಂದು ಸಂಸ್ಥೆ ಇದೆ, ಇದು ಉತ್ತರೋತ್ತರ ಶ್ರೇಯಸ್ಸನ್ನು ಪಡೆಯಲಿ ಅಂತ ನಾವು ದೇವರಲ್ಲಿ ವಿಶೇಷವಾಗಿ ಹಾರೈಸ್ತೇವೆ. ಶ್ರೀ ಕೃಷ್ಣಾರ್ಪಣಮಸ್ತು.
ನಾವಿಲ್ಲಿ ಮರವಂತೆ ತ್ರಾಸಿ ಮರವಂತೆ ಬೀಚಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇತ್ತು. ನಾವು ಊರಲ್ಲಿ ಫಸ್ಟ್ ಟೈಮ್ ನಾವಿಲ್ಲಿ ಹೋಟ್ಲ್ ಓಪನ್ ಮಾಡ್ತಿರೋದು. ಬೊಂಬೆಯಲ್ಲಿ ನಮ್ಮದು ಡೈಟಿಕೋ health food and allied services ಅಂತೇಳಿ ನಾವು 4 ಜನ ಪಾರ್ಟ್ನರ್ ಆಗಿ ಒಂದು ಕಂಪ್ನಿ ನಡೆಸ್ತಾ ಇತ್ತು. ಅಲ್ಲಿ ನಾವಿಲ್ಲಿ ತ್ರಾಸಿಯಲ್ಲಿ ಒಂದು ಧನುಷ್ ಟವರಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡ್ತಿತ್ತು. ಅದನ್ನು ನಮ್ಮಲ್ಲಿ AC ಹಾಲ್ ಉಂಟು, 2 ಫ್ಯಾಮಿಲಿ ಉಂಟು, ಮತ್ತು ಬ್ಯಾಚುಲರಲ್ಲೂ ಉಂಟು, ಮತ್ತು 20 ರೂಮ್ ಉಂಟು ಲಾಡ್ಜಲ್ಲಿ. Lodge single bedroom, double bedroom ಎಲ್ಲ ಉಂಟು, ಫುಲ್ AC. ಮತ್ತು ನಮ್ಮದು ಮಿನಿ ಪಾರ್ಟಿ ಹಾಲ್ ಉಂಟು, ಒಂದು 150ರಿಂದ 200 ಜನರಿಗೆ ಬರ್ಡೇ ಪಾರ್ಟಿ, ಮತ್ತು ನಮ್ಮದು ಈ ಬೈಕಿ ಮದಿ ಮತ್ತು ಸಮಾನ ಎಂಗೇಜ್ಮೆಂಟ್ ಇದೆಲ್ಲ ಮಾಡಲಿಕ್ಕೆ. ಹಾಗಾಗಿ ಇಲ್ಲೊಮ್ಮೆ ಬಂದು ಭೇಟಿ ಮಾಡಿ ನೋಡಿ ಇಲ್ಲಿ ಏನು ನಾವೀಗ ಏನು ಹೇಳ್ತಿತ್ತಲ್ಲ ಅದನ್ನೊಂದು ಕ್ಲಿಯರೆನ್ಸ್ ಮಾಡ್ಕೊಂಡು ಬಂದು ಒಂದು ಜಾಗಕ್ಕೆ ಬಂದು ಇಲ್ಲಿ ಏನು ಮಾಡ್ಬೋದು ಅಂಥೇಳಿ. ಮತ್ತು ಇವತ್ತಿನ ದಿನದಲ್ಲಿ ನಾನು ನನ್ನ ಅನುಭವದ ಲೆಕ್ಕದಲ್ಲಿ ಈ ತ್ರಾಸಿ ಸರೌಂಡಲ್ಲಿ ಈ ರೀತಿ ಒಂದು ಪ್ರೊಜೆಕ್ಟ್ ಇಲ್ಲ. ಹೋಟೆಲ್ ಮಸ್ತ್ ಉಂಟು, ನಾನು ಹೇಳೋದಿಲ್ಲ. ಇಲ್ಲಿ ಹೋಟೆಲ್ ಇದ್ದವರಿಗೂ ಕಡೆಗೆ ಬೇಜಾರಾಗ್ಬೋದು, ಅರೆ ಇವ್ರು ಎಂತ ಏನು ನಮ್ಗಿಂತ ಒಳ್ಳೆ ಊಟ ಕೊಡ್ತಾರೆ ಹಾಗೆ ಹಿಂಗೆ ಅಂತೇಳಿ. ಅದಲ್ಲ, ನಾನು ಹೇಳುವುದು ಅವ್ರ ಹತ್ರ ಇರುವಂಥ ಏನು ಸುವಿಧೆ ಉಂಟಲ್ಲ ಅದಕ್ಕಿಂತ ಜಾಸ್ತಿ ಸುವಿಧೆ ನಮ್ಮ ಹತ್ರ ಉಂಟು ಅಂತೇಳಿ. ಯಾಕಂದರೆ ಹಾಲು ಉಂಟು, ನಿಮಗೆ ಊಟನೂ ಸಿಗುತ್ತೆ, ಎಲ್ಲದೂ ಉಂಟು, ಲಾಡ್ಜಿಂಗು ಉಂಟು, ಎಲ್ಲ ಸುವಿಧೆನೂ ಉಂಟು ಇಲ್ಲಿ. ಹಾಗಾಗಿ ವಿಶಾಲವಾದ ಪಾರ್ಕಿಂಗ್ ಉಂಟು ನಿಮಗೆ ಗಾಡಿ ನಿಲ್ಲಿಸಲಿಕ್ಕೆ ಎಲ್ಲ ಥರದ್ದು. ಮತ್ತು ಇಲ್ಲೊಂದು ನಿಮಗೆ ಪರ್ಸ್ನಲಿ ಒಂದು ಸಪ್ರೇಟ್ ಒಂದು ಇದು ಎಂತ ಪ್ರವೇಶಿ ಅನ್ನೋದೊಂದಿತ್ತಲ್ಲ, ಅದು ನಿಮ್ಗೆ ಇಲ್ಲಿ ಸಿಗುತ್ತೆ. ಯಾಕಂದರೆ ಹೈವೇ ಟಚ್ ಆದರೂ ಕೆಳಗೆ ಸ್ವಲ್ಪ ಡೌನಿಗೆ ಬಂದರೆ ನಿಮ್ಗೆ ಇಲ್ಲಿ ಯಾರು ಡಿಸ್ಟರ್ಬೆನ್ಸ್ ಇಲ್ಲ, ಏನೂ ತೊಂದರೆ ಇಲ್ಲ. ಮತ್ತು ಫ್ಯಾಮಿಲಿಗೆಲ್ಲ ಬಂದು ಮಕ್ಕಳಿಗೆಲ್ಲ ಒಂದು ಆಟ ಆಡಿಸ್ಕೊಂಡು ಕರ್ಕೊಂಡು ಊಟ ಮಾಡಿಸ್ಕೊಂಡು ಹೋಗ್ಲಿಕ್ಕೆಲ್ಲ ಒಂದು ಒಳ್ಳೆ ಜಾಗ ಇದೆ. ಮತ್ತು ಸಣ್ಣ ಮಕ್ಕಳದ್ದೊಂದು 50 ಜನ 100 ಜನದೆಲ್ಲ ಬರ್ಡೇ ಪಾರ್ಟಿ ಎಲ್ಲ ಮಾಡಲಿಕ್ಕೆ ಒಳ್ಳೆ AC ಹಾಲ್ ಉಂಟು. ನೋಡಿ, ಒಮ್ಮೆ ನೀವು ಬಂದು ನೋಡಿ.
ನೋಡಿ ಅದ್ರ ಮೇಲೆ ನೀವು ನಮಗೊಂದು ಸಹಕಾರ ಮಾಡಿ. ಮತ್ತು ಇಲ್ಲಿನ ಪರಿಸರದವರಿಗೆ ಒಂದು ಹೇಳೋದೊಂದೇ, ನಾವಿಲ್ಲಿ ಮಾಡ್ತಿರುವ ಒಂದು ಏನೇ ಒಂದು ವ್ಯವಹಾರದಲ್ಲಿ ಅಕಸ್ಮಾತ್ ನಾಳೆಗೆ ಯಾರಾದರೂ ಇಲ್ಲೊಂದು ಫಂಕ್ಷನ್ ಇಟ್ಟದ್ದಿದ್ರು, ನಮ್ಮಿಂದ ಏನಾದರೂ ತೊಂದರೆ ಆದಿದ್ರು, ಆಡಳಿತ ವರ್ಗದವರಿಂದ ಮಾತಾಡಿ ನಿಮ್ಗೆ ಅದು ಏನೇ ಸಮಸ್ಯೆ ಆದಿದ್ರು ಅದನ್ನು ನಾವು ಬಗೆಹರಿಸಿ ಕೊಡ್ತೀವಂತ, ಮತ್ತು ನಿಮ್ಗೆ ಒಳ್ಳೆಯ ಊಟನ ಸರ್ವಿಸ್ ಮಾಡ್ತೀವಂತ ಹೇಳ್ತಾ ನನ್ನ ಡೈಟಿಗೋ ಟೀಮ್, ನಮ್ಮ ಡೈಟಿಗೋ ಟೀಮಿನಿಂದ ನಿಮಗೆ ಧನ್ಯವಾದ ಹೇಳ್ತಾ. ಹಾಗೆ ಮತ್ತು ನಮಗೆ ಔಟ್ಡೋರ್ ಕ್ಯಾಟ್ರಿಂಗು ಸಮೇತ ಸಣ್ಣ ಮಟ್ಟದಲ್ಲಿ ಒಂದು ಸೆಂಟ್ರಲ್ ಕಿಚನ್ ಸೆಟಪ್ ಮಾಡ್ತಾ ಇತ್ತು ಕೆಳಗೆ. ಒಂದು 200 ಜನ 300 ಜನದಿಂದ ಊಟದ್ದೆಲ್ಲ. ಮತ್ತು ಮುಂದೆ ನಮ್ಮ ವ್ಯವಹಾರ ಹ್ಯಾಂಗೆ ಗ್ರೋತ್ ಆಗುತ್ತೋ ಹಾಗೆ ದೊಡ್ಡ ಮಟ್ಟದಲ್ಲಿ ಸೆಟಪ್ ಮಾಡೋ ಪ್ಲ್ಯಾನಿಂಗ್ ಉಂಟು. ಈಗ ಸ್ಟಾರ್ಟಿಂಗ್ ಒಂದು 300 ಜನದಿಂದ ಅಡುಗೆ ತಗುವಂಥ ಕಿಚನ್ ಒಂದು ಸೆಟಪ್ ಮಾಡಿತ್ತು ನಾವು. ನಿಮಗೆ ಏನಾದರೂ ಮನೆಗೆ 100 ಜನಿಂದ, 50 ಜನಿಂದ, ಒಂದು 200 ಜನಿಂದೆಲ್ಲ ಅಡುಗೆ ಬೇಕಿದ್ರೆ ಆರ್ಡ್ರ್ ಕೊಟ್ಟು ನಾವು ಮಾಡಿಸಿ ನಿಮ್ಮ ಜಾಗಕ್ಕೆ ಡೆಲಿವರಿ ಮಾಡತ್ತೆ, ಸರ್ವೀಸು ಮಾಡತ್ತೆ, ಎಲ್ಲ ಸುವಿಧೆನೂ ಉಂಟು.